ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನನಿ. ಇವತ್ತು ಸಾಕಷ್ಟು ಚರ್ಚೆ ವಿಚಾರ ಮತ್ತು ರಾಜ್ಯಾದ್ಯಂತ ಒಂದು ರೀತಿಯಲ್ಲಿ ಸಂಚಲನಕ್ಕೆ ಕಾರಣ ಆಗಿರುವಂತಹ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದಂತಹ ಪ್ರಕರಣಗಳ ಸಂಬಂಧಪಟ್ಟಂತೆ ವಿಶೇಷ ತನಿಖಾ ತಂಡ SITಗೆ ಸರ್ಕಾರ ರಚನೆ ಮಾಡಿರುವಂಥದ್ದು. ಈ ಸಂಬಂಧಪಟ್ಟಂತೆ ಪರ ಮತ್ತು ವಿರೋಧ ಎರಡೂ ಕೂಡ ಚರ್ಚೆ ಆಗ್ತಾ ಇರುವಂಥದ್ದು. ಈ ಬಗ್ಗೆ ಮಾತಾಡೋದಕ್ಕೆ ನಾವೆದ್ದು ನಿಲ್ಲದಿದ್ದರೆ ಕರ್ನಾಟಕ ವೇದಿಕೆ ಅಡಿಯಲ್ಲಿ ಮಹಿಳಾ ಪರ ಹೋರಾಟ, ಹಲವು ಸಂಘಟನೆಗಳ ಮಹಿಳಾ ಪರ ಹೋರಾಟಗಾರ್ತಿಯರು ಕೂಡ ಬಂದು ಒಂದಷ್ಟು ಪ್ರಶ್ನೆಗಳನ್ನ ತೆಗೆದಿರುವಂಥದ್ದು, ಒಂದಷ್ಟು ಪ್ರಶ್ನೆಗಳನ್ನ ಎತ್ತಿರುವಂಥದ್ದು. ಈ ಬಗ್ಗೆ ಮಾತಾಡೋಕ್ಕೆ ಮಹಿಳಾ ಪರ ಹೋರಾಟಗಾರ್ತಿಯಾದಂಥ ವಿಮಲಾ ಮೇಡಮ್ ನಮ್ಮ ಜೊತೆ ಇದ್ದಾರೆ. ಮೇಡಮ್, ಕಾರ್ಯಕ್ರಮ ಸ್ವಾಗತ.
ನಮಸ್ಕಾರ.
SIT ತನಿಖೆ ಆಗಿದೆ, ಏನ್ ನಿಮ್ಮ ಒಪಿನಿಯನ್?
SIT ತನಿಖೆ ಅಂದ್ರೆ SIT ರಚನೆ ಆಗಿರೋದನ್ನ ನಾವು ಸ್ವಾಗತ ಮಾಡ್ತೀವಿ ಮತ್ತು SIT ತಕ್ಷಣ ಕಾರ್ಯಪ್ರವೃತ್ತ ಆಗಬೇಕು, ಕೆಲಸ ಮಾಡಬೇಕು, ನಿಷ್ಪಕ್ಷಪಾತ ಮತ್ತು ಪಾರದರ್ಶಕವಾದಂತಹ ತನಿಖೆಯನ್ನ ತಕ್ಷಣ ಪ್ರಾರಂಭಿಸಬೇಕು ಅಂತ ನಾವು ನಿರೀಕ್ಷೆ ಮಾಡ್ತೀವಿ.
ಅಂದ್ರೆ ಏನಾದ್ರೂ ಪಾರದರ್ಶಕ ಅಥವಾ ನಿಷ್ಪಕ್ಷಪಾತ ತನಿಖೆ ಆಗೋದಿಲ್ಲ ಅಂತ ಏನಾದ್ರೂ ಅನುಮಾನ ಇದೆಯಾ ತಮಗೆ?
ಅಲ್ಲ, ಹಾಗೇನಿಲ್ಲ. ಸಾಮಾನ್ಯವಾಗಿ ಈ ನೆಲದಲ್ಲಿ ಕಾನೂನು ಇದೆ, ಸಂವಿಧಾನ ಇದೆ, ನಿಯಮ ನಿಬಂಧನೆಗಳು ಎಲ್ಲವೂ ಇದ್ದಾವೆ. ಬಟ್ ಹಿಂದಿನ ಹಲವು ಸಂದರ್ಭಗಳಲ್ಲಿ, ಹಲವು ಪ್ರಕರಣಗಳಲ್ಲಿ ಇಂತಹ ಒಂದು ಸಣ್ಣ ಆಚೆ ಈಚೆ ಆದಂತಹ ಸಂದರ್ಭಗಳು ಇದಾವಲ್ಲ.
ಹಲವು ಪ್ರಕರಣಗಳಲ್ಲಿ,
ಹಾಗಾಗಿ ಒಬ್ಬ ನಾಗರಿಕರಾಗಿ ಮತ್ತು ಮಹಿಳಾ ಹಕ್ಕುಗಳ ಪರವಾಗಿ, ಮಾನವ ಹಕ್ಕುಗಳ ಪರವಾಗಿ ಹೋರಾಟ ಮಾಡ್ತಾ ಇರೋರು ನಾವು ಅಂದ್ಕೋತೀವಿ ಅಂಥದ್ದೊಂದು ಆಗ್ಬೇಕು ಅಂತ ಮೊದಲೇನೆ ಹೇಳ್ಬಿಡ್ಬೇಕಾಗಿದ್ದ ಅಗತ್ಯ ಇದೆ ಅಂತ.
ಹೌದು. ಯಾವ ರೀತಿ ತನಿಖೆ ಆಗ್ಬೇಕು ಮೇಡಮ್? ಏನೆಲ್ಲ ಅಂಶಗಳು ಹೊರ ಬರಬೇಕು ಅಂತ ಅನ್ಸುತ್ತೆ?
ಒಂದು ಧರ್ಮಸ್ಥಳದಲ್ಲಿ ಈ ಒಂದೆರಡು ಮೂರು ಪ್ರಕರಣಗಳು ಅಲ್ಲ, 80ರ ದಶಕದಿಂದನೇ ಅಲ್ಲಿ ಪ್ರಕರಣಗಳು ನಡೀತಾ ಇದ್ದಾವೆ. ಮತ್ತು ಪ್ರಕರಣಗಳು ಕೇವಲ ಅಸಹಜ ಸಾವುಗಳು ಅನ್ನುವ ಹಣೆಪಟ್ಟಿಯಲ್ಲಿ ಮಹಿಳೆಯರು ಮಾತ್ರ ಅಲ್ಲ, ಪುರುಷರು ಇದ್ದಾರೆ. ಮತ್ತು ಅಲ್ಲಿ ಒಂದು ರೀತಿಯ ವಾತಾವರಣದಲ್ಲಿ ಭೂಮಿಯ ಪ್ರಶ್ನೆ ಇದೆ, ಬೇರೆ ಬೇರೆ ಪ್ರಶ್ನೆಗಳಿದಾವೆ, ಇವೆಲ್ಲವೂ ಇದಾವೆ. ಆದ್ರೆ ಈ SITಯ ಅಡಿಯಲ್ಲಿ ಅದು ಬರ್ತದೋ ಇಲ್ಲೋ ನಂಗೆ ಗೊತ್ತಿಲ್ಲ. ಆದರೆ ಹೂತು ಹಾಕಿರುವ ಹೆಣ ಅಂತ ಹೇಳುವಾಗ ಅಲ್ಲಿ ಹೂತಿರುವ ಹೆಣವನ್ನ ತೆಗೆದಾಗ, ದೇಹವನ್ನ ತೆಗೆದಾಗ ಅಲ್ಲಿ ಸಿಗುವಂತಹ DNA test ಎಲ್ಲ ಮಾಡ್ಬೇಕಲ್ವಾ? ಮಾಡಿದಾಗ ಹೊರಬರಬಹುದಾದ ಹಲವು ಸತ್ಯಗಳಿದಾವಲ್ಲ, ಅವೆಲ್ಲವನ್ನ ಪರಾಂಬರಿಸಿ ಸೊ SITಗೆ ಟರ್ಮ್ಸ್ ಆಫ್ ರೆಫರೆನ್ಸ್ ಅನ್ನ ಚಿಕ್ಕದು ಕೊಟ್ಟಿದ್ದಿದ್ರೆ ಅದನ್ನ ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೇಕು, ಆ ಥರದಲ್ಲಿ ಮಾಡ್ಬೇಕು ಅಂತ ಬಯಸ್ತೀವಿ.
ಅಂದ್ರೆ ಏನಾದ್ರೂ ಈ ಪ್ರಭಾವ ಒತ್ತಡಕ್ಕೆ ಒಳಗಾಗುವಂತ ಸಾಧ್ಯತೆ ಅಂತ ಅನುಮಾನ ಇದೆ ಮೇಡಮ್? ಯಾಕಂದ್ರೆ ಈ ಪ್ರಕರಣ ಆದ ನಂತರ ಒಂದಷ್ಟು ಪರ ವಿರೋಧ ಎರಡು ಕೂಡ ಚರ್ಚೆ ಆಗಿರುವಂತದ್ದು.
ಅಲ್ಲ ಅಲ್ಲ ಏನಂದ್ರೆ ನಾನು ಹೇಗೇನ್ ಹೇಳಿದ್ನಲ್ಲ, ನೆಲದ ಕಾನೂನು ಗಟ್ಟಿಯಾಗಿದೆ ನಿಜ, ಆದ್ರೆ ಕಾನೂನಿಗಿಂತ all are equal, some are more equal ಅಂತ ಹೇಳ್ತೀವಲ್ಲ, ಆ ತರದ ಸಂದರ್ಭಗಳು ನಮ್ಗೆ ಹಲವು.
ಇದಕ್ಕೇನು? ಹೌದು.
ನಾನೀಗ 45 ವರ್ಷದಿಂದ ಚಳುವಳಿಯಲ್ಲಿ ಇರೋ ಅಂಥವಳು, ಇಂಥದನ್ನ ನಾವು ನೋಡಿದೀವಿ, ಬೇರೆ ಬೇರೆ ಪ್ರಕರಣಗಳು ನೋಡಿದೀವಿ. ಈಗ ರಾಘವೇಶ್ವರ ಪ್ರಕರಣದಲ್ಲಿ 13-15 ಜನ ಜಡ್ಜಿಗಳು ರೆಕ್ಯೂಸ್ ಆಗ್ಬಿಟ್ರು, ಆಗ್ಬೇಕಾಗಿರ್ಲಿಲ್ಲ. ವಿಚಾರಣೆ ನಡೆಸಿ ಯಾರ ಮೇಲೆ ಆರೋಪವನ್ನ ಹೆಣ್ಮಕ್ಳು ಹೊರಿಸಿದ್ರು ಅದು ಅಲ್ಲ ಅಂತಂದಿದ್ರೆ ಬಿಡುಗಡೆ ಮಾಡ್ಬೋದಾಗಿತ್ತು, ಆದ್ರೆ ರೆಕ್ಯೂಸ್ ಆದ್ರು.
ಕೇಸ್ ನಡೀಲಿಲ್ಲ, ಒಂದೇ ಒಂದು ದಿನ ಆ ಮನುಷ್ಯನ ವಿಚಾರಣೆ ಮಾಡಲಿಲ್ಲ, ಯಾರ ಮೇಲೆ ಆರೋಪ ಇತ್ತು ಅವರನ್ನು ವಿಚಾರಣೆ ಮಾಡಲಿಲ್ಲ, ತಾಂತ್ರಿಕ ಕಾರಣದಿಂದಾಗಿ ಅವರನ್ನು ಅಕ್ವಿಟ್ ಮಾಡಿಬಿಟ್ರು. ಸೊ ಇಂಥದ್ದೆಲ್ಲ ಆಗೋಗುವಂತಹ ವಿಪರೀತಗಳಿರುವ ಕಾರಣಕ್ಕಾಗಿ ನಮಗೆ ಅಂಥದ್ದೊಂದು ಅನಿಸಿದ್ರೆ ಅದು ನಮ್ಮ ತಪ್ಪಲ್ಲ, ಒಟ್ಟು ನಡೆದಂತಹ ಏನು ಪ್ರಕ್ರಿಯೆಗಳು ಮತ್ತು ಕ್ರಿಯೆಗಳಿದಾವಲ್ಲ ಅವು ನಮ್ಗಂತಹ ಅನುಮಾನವನ್ನು ಹುಟ್ಟಿಸ್ತವೆ.
ಮೇಡಮ್, nobody above the law, ಯಾರು ಕೂಡ ಕಾನೂನಿನ ಮಿಗಿಲಾಗಿಲ್ಲ. ಈಗ ಒಂದು SIT ತನಿಖೆ ಆದ ನಂತರ ಇಬ್ಬರು IPS ಅಧಿಕಾರಿಗಳು ವಾಪಸ್ ಬರ್ತೀವಿ ಅಂತ ಹೇಳ್ತಾ ಇರೋದು. ನೀವು ಆಗ್ಲೇ ಹೇಳಿದ ರೀತಿಯಲ್ಲಿ ಏನು ರಾಘವೇಶ್ರೀ ಪ್ರಕರಣಗಳ ಸಂಬಂಧಪಟ್ಟಂತೆ ಅವರು ಒಂದಷ್ಟು ಜಡ್ಜಿಗಳು ಕೂಡ ವಾಪಸ್ ಬಂದ ತನಿಖೆಯಿಂದ. ಇವೆಲ್ಲ ಈ ರೀತಿ ಆದ್ರೆ ಏನೋ ಸಂದೇಶ ಹೋಗುತ್ತೆ.
ಅಲ್ಲ, ಅದೇನೆ ನಾವು ಹೇಳ್ತಾ ಇರೋದು ಅದೇನೆ. ಆದ್ರೆ ಸಂದೇಶಗಳನ್ನ ಕೊಡ್ತಾರೆ ಅಂದ ಮಾತ್ರಕ್ಕೆ, ಹೋಯ್ತು ಅಂದ ಮಾತ್ರಕ್ಕೆ ನಾವು ಹಿಂಜರಿಯಲ್ಲ. ಅಂದ್ರೆ ಇಂತಹ ಹಲವು ಹಿನ್ನಡೆಗಳನ್ನ ಅನುಭವಿಸಿದಾಗ್ಲೂ ಕೂಡ ನಾವು ತುಂಬಾ ಆಶಾವಾದಿಗಳು. ದೇಶಕ್ಕೊಂದು ಸಂವಿಧಾನ ಇದೆ, ಈ ದೇಶದಲ್ಲಿ ಈಗ್ಲೂ ನ್ಯಾಯನಿಷ್ಠರು, ಸತ್ಯದ ಪರವಾಗಿರೋರು ಮತ್ತು ಮನುಷ್ಯರು ಇದ್ದಾರೆ ಅಂತ ಅನ್ನುವಂಥದ್ದು. ಉದಾಹರಣೆಗೆ ನಿರ್ಭಯಾ ಪ್ರಕರಣ, ಜಸ್ಟಿಸ್ ವರ್ಮಾ ಕಮಿಷನ್ ಕೊಟ್ಟಿರುವಂತಹ ರೆಕಮೆಂಡೇಶನ್ಸು ಇಂಥವುಗಳೆಲ್ಲ ಇದಾವಲ್ಲ. ಸಣ್ಣ ಪುಟ್ಟ ಸಣ್ಣ ಪುಟ್ಟ ಆಶಾ ದೀಪಗಳನ್ನ ಇಟ್ಕೊಂಡೇ ನಾವು ಮುಂದುವರಿತೀವಿ. ಆದ್ರೆ ಸಂದೇಶಗಳನ್ನ ಕೊಡ್ತವೆ ಇವು. ಕೊಟ್ಟ ಮಾತ್ರಕ್ಕೆ ನಾವು ನೆಲದ ಕಾನೂನಿನ ಮೇಲೆ ಭರವಸೆ ಇಡಬೇಕು.
ಒಂದು ಈ ಪ್ರಕರಣ ಎಲ್ಲ ಈ ರೀತಿ ಚರ್ಚೆ ಆದಾಗ ಒಬ್ರು ಬಂದು, ಅನಾಮಿಕರೊಬ್ರು ಬಂದು ಈ ರೀತಿ ಒಂದಷ್ಟು ಎಣೆಗಳನ್ನು ಊತಿದ್ದೇವೆ, ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅಂತ ಹೇಳಿದ ನಂತರ ಸೌಜನ್ಯ ಪ್ರಕರಣ ಆದ ನಂತರ ಕೂಡ ಬಂತು. ಇತ್ತೀಚೆಗೆ ಈ ರೀತಿ ಪ್ರಕರಣ ಆದಾಗ ಒಂದಷ್ಟು ಚರ್ಚೆಗಳು ಶುರುವಾದವು, ಧರ್ಮದ ವಿರುದ್ಧ ಷಡ್ಯಂತ್ರ ಆಗ್ತಾ ಇದೆ, ಈ ಹಿನ್ನೆಲೆ ಈ ರೀತಿ ಆರೋಪ ಬರ್ತಾ ಇದೆ ಅಂತ. ಅವರಿಗೆ ನೀವೇನ್ ಹೇಳ್ತೀರಾ?
ಸರ್, ಧರ್ಮದ ವಿರುದ್ಧ ಷಡ್ಯಂತ್ರ ಅಲ್ಲ, ಧರ್ಮವನ್ನ ಗುರಾಣಿಯಾಗಿ ಬಳಸಿಕೊಳ್ಳುವುದರ ವಿರುದ್ಧ ನಮ್ಮ ಧ್ವನಿ. ನಮ್ಮ ಧ್ವನಿ ಧರ್ಮವನ್ನ ತನ್ನ ತಪ್ಪು ಕೃತ್ಯಗಳಿಗೆ ಬಳಸಿಕೊಳ್ಳುತ್ತಿರುವ ಯಾರೇ ಆಗ್ಲಿ, ಯಾವುದೇ ಧರ್ಮ ಆಗ್ಲಿ, ಇಂಥ ಒಂದು ಧರ್ಮ ಅಂತ ಪ್ರಶ್ನೆ ಅಲ್ಲ, ಯಾವುದೇ ಧರ್ಮ ಆಗ್ಲಿ, ಧರ್ಮವನ್ನ ತನ್ನ ತಪ್ಪುಗಳನ್ನ ಮುಚ್ಚಿಟ್ಟುಕೊಳ್ಳೋದಕ್ಕೆ ಗುರಾಣಿಯಾಗಿ ಬಳಸಿಕೊಳ್ಳುತ್ತಿರುವ ತಪ್ಪು ಪ್ರವೃತ್ತಿಗಳ ವಿರುದ್ಧ ಇದು, ಧರ್ಮದ ವಿರುದ್ಧ ಅಲ್ಲ. ಧರ್ಮ ಅಂದ್ರೆ ಏನು? ನಮ್ಮಜ್ಜಿ ಅಕ್ಷರ ಓದ್ದವಳಲ್ಲ, ಅವಳು ಹೇಳ್ತಾ ಇದ್ಲು, ಕ್ರಿಯಾಧರ್ಮ ನೋಡ್ಬೇಕು ಮಗಳೇ. ಏನು ಕ್ರಿಯಾಧರ್ಮ ನೋಡೋದು ಅಂತಂದ್ರೆ ಇನ್ನೊಬ್ರಿಗೆ ಅನ್ಯಾಯ ಮಾಡಬಾರ್ದು, ಇನ್ನೊಬ್ರಿಗೆ ತೊಂದರೆ ಮಾಡಬಾರ್ದು, ನೀನು ಶ್ರೇಷ್ಠ ಇನ್ನೊಬ್ರು ಕನಿಷ್ಠ ಅನ್ನುವ ಭಾವ ನಿನಗೆ ಯಾವತ್ತೂ ಬರ್ಕೂಡ್ದು, ಮನುಷ್ಯರೆಲ್ಲರೂ ಸಮಾನ. ಇದು ನನ್ನ ಅಜ್ಜಿ ಹೇಳ್ತಾ ಇದ್ಲು. ಓಕೆ, ಸೊ ಧರ್ಮ ಅಂದ್ರೆ ಅದು ಯಾರಿಗೂ ಅನ್ಯಾಯ ಮಾಡದ, ಯಾರಿಗೂ ತೊಂದರೆ ಮಾಡದ, ನನ್ನನ್ನು ನಾನು ಶ್ರೇಷ್ಠ ಇನ್ನೊಬ್ಬರು ಕನಿಷ್ಠ ಅಂತ ತುಚ್ಛೀಕಾರದ ಭಾವವನ್ನ ಮಾಡದೇ ಇರೋದು ಧರ್ಮ. ಹಾಗಾಗಿ ಧರ್ಮದ ವಿರುದ್ಧ ಅಲ್ಲ ಇರೋದು, ಧರ್ಮವನ್ನ ಗುರಾಣಿಯಾಗಿ ಬಳಸಿಕೊಳ್ಳುವ ಪ್ರವೃತ್ತಿಗಳ ವಿರುದ್ಧ, ವ್ಯಕ್ತಿಗಳ ವಿರುದ್ಧವೂ ಅಲ್ಲ, ಪ್ರವೃತ್ತಿಗಳ ವಿರುದ್ಧ.
ನೀವು ಆ ಮಾತು ಹೇಳಿದ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ರಿ, ಧರ್ಮಸ್ಥಳ ದೇವಸ್ಥಾನವನ್ನ ಮುಜರಾಯಿ ವ್ಯಾಪ್ತಿಗೆ ತರಬೇಕು ಅಂತ. ಯಾಕನ್ನಿಸ್ತು ವಿಮಲಾ ಮೇಡಮ್ಗೆ?
ನೋಡಿ, ಯಾವುದೇ ಒಂದು ಇಂತಹ ಸಾರ್ವಜನಿಕ ಸೊತ್ತು ಅಥವಾ ಸಂಪತ್ತು ಇದೆಯಲ್ಲ, ಅದು ಖಾಸಗಿಯವರ ಕೈಯಲ್ಲಿ ಇರುವುದರ ಬದಲು ಸಾರ್ವಜನಿಕರಿದ್ದು ಸಾರ್ವಜನಿಕರ ಸ್ವತ್ತಾಗಿರ್ಬೇಕು. ಸಾರ್ವಜನಿಕರ ಸ್ವತ್ತು ಸಾರ್ವಜನಿಕ ಸ್ವತ್ತಾಗಿರೋದೇನು ಸರ್ಕಾರದ ಸುಪರ್ದಿಯಲ್ಲಿ ಇರಬೇಕು. ಸರ್ಕಾರದ ಸುಪರ್ದಿಯಲ್ಲಿದ್ದಾಗ ಅಲ್ಲಿ ಅಪಾರವಾದ ಸಂಪತ್ತು, ಅದನ್ನೆಲ್ಲವನ್ನ ನೋಡುವಂತಹ ಜವಾಬ್ದಾರಿ ಸರ್ಕಾರದ್ದಿರ್ತದೆ. ಹಾಗಂತ ಅಲ್ಲಿ ಮುಜರಾಯಿ ಇಲಾಖೆ ಅಡಿಯಲ್ಲಿ ಭ್ರಷ್ಟಾಚಾರ ಆಗಲ್ವಾ, ಇನ್ನೊಂದೇನೋ ಆಗಲ್ವಾ, ತಪ್ಪುಗಳಾಗಲ್ವಾ? ಆಗ್ತವೆ. ಮನುಷ್ಯ ಸಹಜವಾಗಿದ್ದಂಥದ್ದು ಅಥವಾ ಈ ಸಮಾಜದಲ್ಲಿ ಇರುವಂತಹ ಕೊಳಕುಗಳು ಅಲ್ಲೂ ಇರ್ತವೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ನನಗೆ ಪ್ರಶ್ನಿಸುವ ಅಧಿಕಾರ ಇದೆ. Then ಅಲ್ಲಿಗಾಗ್ಲಿ ಅಥವಾ ಇನ್ನೆಲ್ಲಿಗೆ ಆಗ್ಲಿ, ಸಂಪತ್ತಾಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಹರಿದು ಬರೋದು ಎಲ್ಲಿಂದ? ಅಲ್ಲಿ ಉತ್ಪನ್ನ ಆಗತ್ತಾ? ಇಲ್ಲ, ಜನ ಅಲ್ಲಿ ಕೊಡೋದು. ಸೊ ಜನ ಕೊಡೋದು ಸಾರ್ವಜನಿಕರದ್ದಾಗಿಯೇ ಉಳಿಬೇಕು ಅಂದ್ರೆ ಅದು ಸರ್ಕಾರಿ ಮುಜರಾಯಿ ಇಲಾಖೆ ಅಡಿಯಲ್ಲಿ ಬರಬೇಕು ಅಂತ ಇವತ್ತಿನ ಡಿಮ್ಯಾಂಡ್ ಅಲ್ಲ, ಅದು ಅವತ್ತಿನಿಂದನೂ ಇದೆ ಡಿಮ್ಯಾಂಡ್.
ಸೌಜನ್ಯ ಪ್ರಕರಣವನ್ನ ಈ ತನಿಖೆಯ ವ್ಯಾಪ್ತಿಯಿಂದ ಹೊರಗಟ್ಟಿರುವುದು. ಸೌಜನ್ಯ ಪ್ರಕರಣದಲ್ಲಿ ಹಿಂದೆ ಒಂದಷ್ಟು ಎಲ್ಲ ಚರ್ಚೆ ಆದಾಗ ತನಿಖೆಯ ಸಂದರ್ಭದಲ್ಲಿ ಏನೆಲ್ಲ ಆಗಿದೆ ತಮಗೂ ಕೂಡ ಗೊತ್ತಿರುವಂತದ್ದು. ಸೊ ಸಂಬಂಧಪಟ್ಟ ನೀವೇನ್ ಹೇಳಕ್ ಬಯಸ್ತೀರಿ?
ಇಲ್ಲ, ನಾವು ಸೌಜನ್ಯ ಪ್ರಕರಣದಲ್ಲಿ CBI ನ್ಯಾಯಾಲಯ ಏನು ಒಂದು ನಿರ್ದೇಶನವನ್ನ ಕೊಟ್ಟಿದೆ, ಜಜ್ಮೆಂಟ್ ಅನ್ನ ಕೊಟ್ಟಿದೆಯಲ್ಲ, ಅದರ ಅಡಿಯಲ್ಲಿ ಮರು ತನಿಖೆ ಆಗ್ಬೇಕು ಅಂತ. ಇದರ ವ್ಯಾಪ್ತಿಗೆ ಬರಲ್ಲ. ಯಾಕೆ ಅಂತಂದ್ರೆ ತಕ್ಷಣಕ್ಕೆ SITಯನ್ನ ಮಾಡಿರೋ ಟರ್ಮ್ಸ್ ಆಫ್ ರೆಫರೆನ್ಸ್ ಒಂದು ಸೀಮಿತ ಇದರಲ್ಲಿದೆ.
ಹೌದು,
ತಾನು ಹೂತಿರುವ ದೇಹಗಳನ್ನ ತಾನು ತೆಕ್ಕೊಡ್ತೀನಿ ಅಂತ ಒಬ್ಬ ಬಂದಿರುವ ಕಾರಣಕ್ಕಾಗಿ ಸೌಜನ್ಯ ದೇಹ ಸಿಕ್ಕಿದೆ, ಅದೆಲ್ಲವೂ ಆಗಿದೆ ಅನ್ನುವ ಕಾರಣ. ಆದ್ರೆ ಸೌಜನ್ಯ ಪ್ರಕರಣದಲ್ಲಿ CBI ನ್ಯಾಯಾಲಯ, ನಾವು ಅದಕ್ಕಿಂತ ಮುಂಚೆ ಅದನ್ನೇ ಹೇಳಿದ್ವಿ, ನಾವು ಹೇಳಿದ್ದನ್ನ CBI ನ್ಯಾಯಾಲಯದ ಆದೇಶ ಎತ್ತಿ ಹಿಡಿದಿದೆ. ಹಾಗಾಗಿ ಅದರ ಆಧಾರ ಮರು ತನಿಖೆಯನ್ನ ಮಾಡಬೇಕು. ಮತ್ತು CBI ನ್ಯಾಯಾಲಯ ನಿರ್ದೇಶನ ಮಾಡಿದ ಹಾಗೆ ಅಲ್ಲಿಯ ತನಿಖಾಧಿಕಾರಿಗಳು ಎಸಗಿದ ಲೋಪದಿಂದ ಸಾಕ್ಷಿ ನಾಶ ಆಗಿದೆಯಲ್ಲ, ಸೊ ಹಾಗಾಗಿ ಅವರುಗಳ ತನಿಖೆ ಆಗ್ಬೇಕು ಅಂತ ಅನ್ನೋದು CBI ನ್ಯಾಯಾಲಯದ ನಿರ್ದೇಶನವನ್ನ ಪಾಲಿಸಿ ಅಂತ ನಾವು ಕೇಳ್ತಾ ಇದೀವಿ.
ಸಾಕ್ಷಿದಾರರಿಗೆ ಅಥವಾ ವಿಕ್ಟಿಮ್ಸ್ಗೆ ಇದರಲ್ಲಿ ಪ್ರೊಟೆಕ್ಷನ್ ಎಷ್ಟು ಮಟ್ಟಿಗೆ ಅವಶ್ಯಕತೆ ಇದೆ ಅಂತ?
ಅಲ್ಲ, ಎಲ್ಲಿ ಇದರಲ್ಲಿ ಅಂತಾನಲ್ಲ, ಯಾವತ್ತೂ ಕೂಡ ನಾವು ವಿಕ್ಟಿಮ್ ಪ್ರೊಟೆಕ್ಷನ್ ಆಕ್ಟ್ ಬೇಕು ಅಂತಾನೆ ಕೇಳ್ತಾ ಇದೀವಿ.
ಹೌದು,
ಎಲ್ಲಾ ಪ್ರಕರಣಗಳಲ್ಲಿ ಸಾಕ್ಷಿಗಳಿಗೆ ತನಗೆ ಜೀವ ಭಯ ಇಲ್ಲ, ತನ್ನ ಕುಟುಂಬದವರಿಗೆ ಜೀವ ಭಯ ಇಲ್ಲ, ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ತಾವು ತೊಂದರೆಗೆ ಒಳಗಾಗೋದಿಲ್ಲ ಅನ್ನುವಂತಹ ಭರವಸೆ ಇದ್ರೆ ಈ ಪ್ರಕರಣ ಅಲ್ಲ, ಹಲವು ಪ್ರಕರಣಗಳಲ್ಲಿ ಸತ್ಯಗಳು ಹೊರಗೆ ಬರ್ತವೆ. ಮತ್ತು ಹೇಳ್ತೀನಿ, ಅದೊಂದು ಡೆಟರೆಂಟ್ ಆಗಿ ಕೆಲಸ ಮಾಡುತ್ತೆ. ಹಲವು ತಪ್ಪುಗಳು, ಹಲವು ಈ ತರದ ಅನ್ಯಾಯಗಳು, ದೌರ್ಜನ್ಯಗಳು ನಡೆಯುವುದನ್ನ ನಿಲ್ಸೋದಕ್ಕೂ ಆಗತ್ತೆ. ಆದ್ರೆ ಯಾರೋ ಹೋಗಿ ಸಾಕ್ಷಿ ಹೇಳ್ಬಿಟ್ರೆ ನಾನು ನಾಳೆ ಜೈಲಿಗೆ ಹೋಗ್ಬೇಕಾಗತ್ತೆ ಅನ್ನುವ ಭಯ ಬರ್ತದಲ್ಲ, ಅದು ಕೂಡ witness protection act is very important. ಹಾಗಾಗಿ ಪ್ರೊಟೆಕ್ಷನ್ ಅನ್ನು ಕೊಡಬೇಕು ಅಂತ ಕೇಳ್ತೀವಿ.
SIT ತನಿಖೆ ಆದ ನಂತರ, ಅಂದ್ರೆ ರಚನೆ ಆದ ಬಳಿಕ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಕೂಡ ಮಾಧ್ಯಮ ಪ್ರಕಟಣೆ ಬಂತು, ನಾವು ಸ್ವಾಗತ ಮಾಡ್ತೀವಿ. ಅದಾದ ಬಳಿಕ ಅವರ ಅಥವಾ ಅನುಯಾಯಿಗಳಿರ್ಬೋದು, ಒಂದು ಭಕ್ತರಿರ್ಬೋದು, ಅಥವಾ ಅವರ ಒಂದಷ್ಟು ಮುಖಂಡರು ಈ ತನಿಖೆ ಆದ ಬಳಿಕ ಈ ಎಲ್ಲಾ ಚರ್ಚೆಗೆಲ್ಲ ವಿರಾಮ ಹಾಕ್ಬೇಕು, ಇನ್ಮೇಲೆ ಆ ಪರ ಮತ್ತು ವಿರೋಧ ಚರ್ಚೆ ಆಗ್ಬಾರ್ದು ಅಂತ ಹೇಳಿದ್ರು. ಸೊ ಅಂದ್ರೆ ಈ ತನಿಖೆ ಆದ ಬಳಿಕ SIT ತನಿಖೆ ಸಂಪೂರ್ಣ ಇದಕ್ಕೆ ಚರ್ಚೆಗೆ ವಿರಾಮ ಆಗುತ್ತಾ?
ಅದನ್ನ ನಾವ್ ಹೇಳ್ತಾ ಇರೋದು SIT ಸಮಗ್ರ ತನಿಖೆಯನ್ನ ಮಾಡಿ ಸತ್ಯವನ್ನ ಹೊರಗೆಳಿಬೇಕು. ಈಗ ನಮಗೆ ಸತ್ಯ ಯಾವುದು ಅಂತ ನಮ್ಗೆ ಅನ್ನಿಸ್ತಾ ಇದೆ. ನಾವು ಸರ್ ಕೇಳ್ತಾ ಇರೋದು ಅಲ್ಲಿ ಹರಿದ ನೆತ್ತರಿನ ಲೆಕ್ಕ ಚುಕ್ತಾ ಮಾಡಕ್ ನಾವು ಕೇಳ್ತಾ ಇದ್ದೀವಿ ಸರ್ಕಾರವನ್ನ.
ಮಹಿಳೆಯರ ಮೇಲೆ ನಡೆದಂತಹ ದೌರ್ಜನ್ಯ ಅತ್ಯಾಚಾರಗಳ ಲೆಕ್ಕ ಚುಕ್ತಾ ಮಾಡಕ್ ನಾವು ಕೇಳ್ತಾ ಇದ್ದೀವಿ. ನಮ್ಮ ಹಕ್ಕು ಅದು, ನನ್ನ ಅಧಿಕಾರ. ಸೌಜನ್ಯ ಕೇವಲ ಅಲ್ಲಿಯ ಯಾರೋ ತಂದೆ ತಾಯಿಯ ಮಗಳಲ್ಲ, ನಮ್ಮೆಲ್ಲರ ಮಗಳು. ನಾನು ಸೌಜನ್ಯಳ ದೇಹದಲ್ಲಿ ನನ್ನ ದೇಹವನ್ನ ನೋಡ್ತೀನಿ. ಹಾಗಾಗಿ ನಾವು ಕೇಳಿದ್ರು ಲೆಕ್ಕ ಚುಕ್ತಾ ಮಾಡಿ. ನೀವು ಲೆಕ್ಕ ಚುಕ್ತಾ ಮಾಡದೇನೆ, ಸತ್ಯವನ್ನ, ನಿಜವಾದ ಸತ್ಯವನ್ನ ಹೊರಗೆ ಎಳೀದೇನೆ ನೀವು ಸುಳ್ಳುಗಳ ಮೇಲೆ ಸೌಧವನ್ನ ಕಟ್ಟಿದ್ರೆ ನನಗೆ ನನ್ನ ಸಂವಿಧಾನ ಪ್ರಶ್ನಿಸುವ ಅಧಿಕಾರವನ್ನ ಕೊಟ್ಟಿದೆ. ನನ್ನ ಮೇಲೆ ಎಂಥದೇ ದಬ್ಬಾಳಿಕೆ ಬರಬಹುದು, ದೌರ್ಜನ್ಯ ನಡಿಬಹುದು, ಪ್ರಶ್ನೆ ಮಾಡುವ ಯಾರನ್ನೂ ಕೂಡ ಯಾರು ಏನನ್ನೂ ಮಾಡಬಹುದು. ಬಟ್ ಅದಕ್ಕಾಗಿ ನಾವು ಪ್ರಶ್ನಿಸುವುದನ್ನು ನಿಲ್ಲಿಸೋದಿಲ್ಲ. ಹಾಗಾಗಿ ಅದು ಒಂದು ಅಂತಿಮ ಘಟ್ಟವನ್ನ ಕಾಣಬೇಕು ಅಂದ್ರೆ ಆತ್ಯಂತಿಕ ಸತ್ಯ ಹೊರಗೆ ಬರಬೇಕು. ನ್ಯಾಯನೀತಿ ಮೂರ್ತಿವೆತ್ತ ಸತ್ಯ ದೈವವೇ ಅಂತ ತಾನೇ ಅದ್ರ ಬಗ್ಗೆ ಹಾಡು ಹೇಳೋದು. ಸೊ ನಿಜವಾದ ಸತ್ಯ ಹೊರಗೆ ಬರಬೇಕು. ಸೊ ಅದನ್ನ ನಾವು ನಿರೀಕ್ಷೆ ಮಾಡ್ತೀವಿ. ಸೊ ನಾವು SIT ಬಗ್ಗೆ ಈಗಲೂ ನಾವು ಅಪನಂಬಿಕೆಯನ್ನ ವ್ಯಕ್ತಪಡಿಸಲ್ಲ, ಆದರೂ ನಮ್ಮ ನಂಬಿಕೆಯನ್ನು ಅವ್ರು ಉಳಿಸ್ಕೋಬೇಕು.
ಉಳಿಸ್ಕೊಳ್ಬೇಕು.
ಎಸ್
ಓಕೆ, ನಾವು ಕೊನೆ ಪ್ರಶ್ನೆ. ಈ ಸಾಕಷ್ಟು ಚರ್ಚೆ ವಿಚಾರಗಳಾದ ನಂತರ ಅಂತಿಮವಾಗಿ SIT ತನಿಖೆ ಆಯಿತು. ಮೊದಲು SIT ತನಿಖೆ ಮಾಡ್ತಾರೋ ಇಲ್ಲೋ ಅಂತ ಮುಖ್ಯಮಂತ್ರಿ ಹೇಳಿಕೆ ಸಮೇತ ಕೂಡ ನೋಡ್ತಾ ಇದ್ರು. ಮತ್ತೆ ಕೆಲವರು ಹೇಳಿದ್ರು ಅದು ಓಪನ್ ಸೀಕ್ರೆಟ್, ಏನಂದ್ರೆ ಒಂದಷ್ಟು ಪ್ರಭಾವ ಕೂಡ ಒಳಗಾಗ್ಬೋದು ಅನ್ನೋಂಥದ್ದು ಕೂಡ ಚರ್ಚೆ ವಿಚಾರ ಆಗಿತ್ತು. ಅಂತಿಮವಾಗಿ SIT ತನಿಖೆ ಮಾಡಿದ್ರು. ಅಂತಿಮವಾಗಿ ತನಿಖೆಯಲ್ಲಿ ಇವೆಲ್ಲಾ ಚರ್ಚೆಗಳಿಗೆ ಅಥವಾ ಒಂದು ಸತ್ಯಾಂಶ ಹೊರ ಬರುತ್ತೆ ಅಂತ ಅನ್ಸುತ್ತೆ
ಸರ್, ಬರಬೇಕು ಅಂತ ನಿರೀಕ್ಷೆ ಮಾಡ್ತೀನಿ ಸರ್, ಬರಬೇಕು ಅಂತ ನಿರೀಕ್ಷೆ ಮಾಡ್ತೀನಿ. ಯಾಕೆಂದ್ರೆ ನೆಲದ ಸತ್ಯ ಇದೆಯಲ್ಲ, ಅದು ನೆಲದಲ್ಲಿ ಯಾವತ್ತೂ ತನ್ನ ಕಾವನ್ನ ಉಳಿಸ್ಕೊಂಡು ಇದ್ದೇ ಇರ್ತದೆ. ಅದ್ರ ಮೇಲೆ ತಣ್ಣೀರ್ ಹಾಕದೇ ಇದ್ರೆ ಸಾಕು. ಸತ್ಯಕ್ಕೆ ಹೊರಗೆ ಬರೋದಕ್ಕೆ ಜಾಗ ಬಿಟ್ಟುಬಿಡಿ ಅಂತ ನಾವು ಸರ್ಕಾರವನ್ನ ಕೇಳೋದು.
ಮೇಡಮ್. ಮತ್ತೊಂದು ಇದಕ್ಕಿಂತ ಮುಗಿಸೋಕ್ಕಿಂತ ಮುಂಚೆ ಮೇಡಮ್, ಇಬ್ಬರು IPS ಅಧಿಕಾರಿಗಳು ತನಿಖೆಯಿಂದ ಹೊರ ಬರ್ತಾರೆ ಅನ್ನುವಂಥದ್ದು, ಅಂದ್ರೆ ಇದು IPS ಅಧಿಕಾರಿಗಳು ಹೊರ ಬರ್ತಾರೆ ಅನ್ನುವಂಥದ್ದು ಇದೆಯಲ್ಲ, ಅದು ನೀವು ಅವರ ತನಿಖೆಯಲ್ಲಿ ಇರ್ಬೇಕಂತೀರಾ ಅಥವಾ ಈ ರೀತಿ ಹೊರ ಬಂದ ನಂತರ ಬೇರೆ ಬೇರೆ ಸಂದೇಶ ಹೋಗುತ್ತಲ್ವಾ ಮೇಡಮ್, ಅದು ನಾನಾ ರೀತಿಯ ಆಯಾಮ ತೆಗೆದುಕೊಳ್ಳುತ್ತೆ, ಏನ್ ಅನ್ಸುತ್ತೆ?
ನಾವು ಆಕ್ಚುಲಿ ಕೇಳ್ತಾ ಇರೋದು ಹೊರ ಬರಬೇಡಿ. ನೀವು ಯಾರೇ ಆಗಿರ್ಲಿ, ಹಿಂದೆ ಏನೇ ಇದ್ದಿರಬಹುದು, ಬೇರೆ ಬೇರೆ ಏನೇ ನಿಮ್ಮ ಕಾರಣಗಳಿರ್ಬೋದು, SIT ರಚನೆ ಆಗಿದೆ, ನೆಲದ ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡಿ ನೀವು ಅಂತ ನಾವು ಕೇಳ್ತೀವಿ.
ಸತ್ಯ ಹೊರ ತನ್ನಿ ಅಂತ.
ಹೌದು, ಸತ್ಯ ಹೊರಗೆ ತನ್ನಿ. ಅಗೈನ್ ನಮ್ಗೆ ಇದೇ ಆಫೀಸರು ಅದೇ ಆಫೀಸರು ಪ್ರಶ್ನೆ ಇಲ್ಲ. ಆ ಜಾಗದಲ್ಲಿ ಇದ್ದವ್ರು ಆಗ್ಬೇಕು SIT ತನಿಖೆ ಮಾಡೋದಕ್ಕೆ. ಸರ್ಕಾರ ನಿಮ್ಮನ್ನ ಸೂಚಿಸಿದೆ, ಮಾಡಿ ಅಂತ ಹೇಳ್ತೀವಿ. ಇಲ್ಲ ತನಗೆ ಅಧಿಕಾರ ಇದೆ ಅಥವಾ ತನಗೆ ಅವಕಾಶ ಇದೆ ವಿಡ್ರಾ ಮಾಡ್ಕೊಳ್ಳೋಕ್ಕೆ, ಆ ಕಾನೂನಿನ ಅಡಿಯಲ್ಲಿ, ಆ ನನ್ನ ಸ್ವಾತಂತ್ರ್ಯದ ಅಡಿಯಲ್ಲಿ ನಾ ಮಾಡ್ಕೋತೀನಿ ಅಂದ್ರೆ ಸರ್ಕಾರ ಇನ್ನೊಬ್ರನ್ನ ನೇಮಿಸುತ್ತೆ. ಯಾರೇ ಬರಲಿ, ಬಂದವರು ನ್ಯಾಯನಿಷ್ಠುರಿಗಳಾಗಿ, ಸತ್ಯ ಪ್ರತಿಪಾದಕರಾಗಿ ಕಾನೂನಿನ ಅಡಿಯಲ್ಲಿ ಸತ್ಯವನ್ನ ಹೊರತೆಗೆಯುವುದು ನನ್ನ ಜವಾಬ್ದಾರಿ. ನಾನು ಹಾಕಿರುವ ಯೂನಿಫಾರ್ಮಿಗೆ ನಾನು ಸಲ್ಲಿಸಬೇಕಾದ ಗೌರವ ಅದು ಅನ್ನುವ ನೆಲೆಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ.
ಇದು ವಿಮಲಾ ಮೇಡಮ್ ಅವರ ಮಾತು. ಅವ್ರು ಹೇಳ್ತಾ ಇರುವಂತದ್ದು ತನಿಖೆಯಿಂದ ಸತ್ಯ ಹೊರ ಬರಬೇಕು. ಜೊತೆಗೆ ಒಂದು ಸೂಕ್ಷ್ಮ ವಿಚಾರವನ್ನ ಹೇಳಿದ್ರು, ಪ್ರಭಾವಕ್ಕೆ ಯಾವ್ಯಾವ ರೀತಿ ಒಳಗಾಗಬಹುದು ಅನ್ನುವಂತಹ ಅನುಮಾನಕ್ಕಿಂತ ಜಾಸ್ತಿ ಒಂದಷ್ಟು ನಿದರ್ಶನಗಳಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಯಾವುದು ಒತ್ತಡ ಮತ್ತು ಪ್ರಭಾವಕ್ಕೆ ಒಳಗಾಗದೆ ತನಿಖೆ ಸಂಪೂರ್ಣವಾಗಿ ಆಗಬೇಕು ಅನ್ನುವಂಥದ್ದು ಇವ್ರು ಹೇಳ್ತಾ ಇರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.